ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಈ 52 ಪ್ರಶ್ನೆಗಳೊಂದಿಗೆ ನಿಮ್ಮ ವಿಚಿತ್ರ ಮತ್ತು ಅದ್ಭುತ ಭೂರೂಪಗಳು ಜ್ಞಾನವನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗಾಳಿಯಿಂದ ಉಂಟಾಗುವ ಮರಳಿನ ದಿಬ್ಬ ಯಾವುದು? ಮಣ್ಣಿನ ರಾಶಿ, ಸಮುದ್ರ ತೀರದ ಪರ್ವತ ಅಥವಾ ಮರಳಿನ ದಿಬ್ಬ? ಉತ್ತರ ಮರಳಿನ ದಿಬ್ಬ. ಭೂಮಿಯಲ್ಲಿನ ಒಂದು ದೊಡ್ಡ ಆಳವಾದ ಬಿರುಕು ಯಾವುದು? ದೊಡ್ಡ ಹಳ್ಳ, ಕಣಿವೆ ಅಥವಾ ಖೀಣ? ಕಣಿವೆ. ಅದ್ಭುತ. ಯಾವ ಬುಗ್ಗೆಯು ಬಿಸಿನೀರನ್ನು ಗಾಳಿಗೆ ಚಿಮ್ಮಿಸುತ್ತದೆ? ಜಲಪಾತ, ಗೀಸರ್ ಅಥವಾ ಕಾರಂಜಿ? ಗೀಸರ್ ಮಾಡಿದ್ದೀರಿ. ದೊಡ್ಡ ಚಪ್ಪಟೆಯಾದ ಮೇಲ್ಭಾಗದ ಬೆಟ್ಟವನ್ನು ಏನೆಂದು ಕರೆಯುತ್ತಾರೆ? ಪಿರಮಿಡ್, ಮೆಸಾ ಅಥವಾ ಟೇಬಲ್ ಟಾಪ್ ಬಂಡೆ? ಮೆಸಾ. ಸೂಪರ್. ಗುಹೆಯ ಚಾವಣಿಯಿಂದ ನೇತಾಡುವ ಹಿಮದ ಆಕಾರದ ಬಂಡೆ ಯಾವುದು? ಗುಹೆ ಸ್ಪೈಕ್, ಸ್ಟ್ಯಾಲಾಕ್ಟೈಟ್ ಅಥವಾ ಬಂಡೆಯ ಹಿಮ? ಉತ್ತರ ಸ್ಟ್ಯಾಲಾಕ್ಟೈಟ್. ಗುಹೆಯ ನೆಲದಿಂದ ಮೇಲಕ್ಕೆ ಬೆಳೆಯುವ ಶಿಲಾರಚನೆ ಯಾವುದು? ಕಲ್ಲಿನ ಮೊಳಕೆ, ನೆಲದ ಮುಳ್ಳು ಅಥವಾ ಸ್ಟ್ಯಾಲಗ್ಮೈಟ್? ಸ್ಟ್ಯಾಲಾಗ್ಮೈಟ್. ಸೂಪರ್. ಒಂದು ಗುಹೆಯ ಛಾವಣಿ ಕುಸಿದಾಗ ಏನು ರೂಪುಗೊಳ್ಳುತ್ತದೆ? ಒಂದು ಸಿಂಕ್ ಹೋಲ್, ಒಂದು ಜ್ವಾಲಾಮುಖಿ ಅಥವಾ ಒಂದು ದೈತ್ಯ ಹೊಂಡ? ಒಂದು ಸಿಂಕ್ ಹೋಲ್. ನೀವು ಗೆದ್ದಿದ್ದೀರಿ. ಹಾವುಗಳಂತೆ ಕಾಣುವ ಅಂಕುಡೊಂಕಾದ ನದಿಗಳನ್ನು ಏನೆಂದು ಕರೆಯುತ್ತಾರೆ? ಬಾಗಿದ ನದಿಗಳು, ವಕ್ರಗತಿಗಳು ಅಥವಾ ನೀರಿನ ಜಾರುಬಂಡೆಗಳು? ಹೌದು, ಅದು ವಕ್ರಗತಿಗಳು ಆಗಿತ್ತು.
ಸಮುದ್ರದ ಅಲೆಗಳಿಂದ ಯಾವ ಬಂಡೆಗಳ ಕಂಬಗಳು ರೂಪುಗೊಳ್ಳುತ್ತವೆ? ಸಮುದ್ರದ ಬಂಡೆಗಳು, ಸಾಗರ ಗೋಪುರಗಳು ಅಥವಾ ನೀರಿನ ಬಂಡೆಗಳು? ಸರಿಯಾದ ಉತ್ತರ ಸಮುದ್ರದ ಬಂಡೆಗಳು. ಯಾವ ಬಿಳಿಗರಿಗರಿಯಾದ ಭೂಮಿ ಒಮ್ಮೆ ದೊಡ್ಡ ಸರೋವರವಾಗಿತ್ತು? ಉಪ್ಪಿನ ಸಮತಟ್ಟು, ಹಿಮಕ್ಷೇತ್ರ ಅಥವಾ ಬಿಳಿ ಮರುಭೂಮಿ? ಊಹಿಸಿದಿರಾ, ಅದು ಉಪ್ಪಿನ ಸಮತಟ್ಟು. ದೊಡ್ಡ ತುದಿಗಳನ್ನು ಹೊಂದಿರುವ ತೆಳುವಾದ ಬಂಡೆ ಶಿಖರಗಳು ಯಾವುವು? ಹೂಡೂಸ್ ಕಲ್ಲಿನ ಅಣಬೆಗಳು ಅಥವಾ ಗೋಬ್ಲಿನ್ ಗೋಪುರಗಳು? ಹೂಡೂಸ್ ತುಂಬಾ ಚೆನ್ನಾಗಿದೆ. ಸಮುದ್ರದಲ್ಲಿನ ಆಳವಾದ ದುಂಡಗಿನ ಸಿಂಕ್ಹೋಲ್ ಯಾವುದು? ನೀರಿನ ಕೊಳವೆ, ನೀಲಿ ಕುಳಿ ಅಥವಾ ಸಮುದ್ರ ಗುಹೆ? ನೀಲಿ ಕುಳಿ. ನೀವು ಗೆದ್ದಿದ್ದೀರಿ. ಮಂಜುಗಡ್ಡೆಯಿಂದ ರೂಪುಗೊಂಡ ಉದ್ದವಾದ ನಯವಾದ ಬೆಟ್ಟಗಳು ಯಾವುವು? ಡ್ರಮ್ಲಿನ್ಗಳು, ಹುಲ್ಲು ತಿಮಿಂಗಿಲಗಳು ಅಥವಾ ಮಣ್ಣಿನ ದಿಬ್ಬಗಳು? ಹೌದು, ಅದು ಡ್ರಮ್ಲಿನ್ಗಳು ಆಗಿತ್ತು. ಯಾವ ಶಿಲಾರಚನೆಯು ದೈತ್ಯ ಸೇತುವೆಯಂತೆ ಕಾಣುತ್ತದೆ? ಕಲ್ಲಿನ ಗೋಡೆ, ನೈಸರ್ಗಿಕ ಕಮಾನು ಅಥವಾ ಕಲ್ಲುಗಳ ರಾಶಿ? ನೈಸರ್ಗಿಕ ಕಮಾನು ಅದ್ಭುತ. ಯಾವ ದೈತ್ಯ ಮಂಜುಗಡ್ಡೆಯ ನದಿ ಬಹಳ ನಿಧಾನವಾಗಿ ಚಲಿಸುತ್ತದೆ? ಹೆಪ್ಪುಗಟ್ಟಿದ ನದಿ, ಮಂಜುಗಡ್ಡೆ ಅಥವಾ ಹಿಮನದಿ? ಉತ್ತರ ಹಿಮನದಿ. ಫಿಲಿಪೈನ್ಸ್ನಲ್ಲಿ ಯಾವ ಬೆಟ್ಟಗಳು ಕ್ಯಾಂಡಿಯಂತೆ ಕಾಣುತ್ತವೆ? ಚಾಕೊಲೇಟ್ ಬೆಟ್ಟಗಳು, ಕ್ಯಾರಮೆಲ್ ಬೆಟ್ಟಗಳು ಅಥವಾ ಬ್ರೌನಿ ದಿಬ್ಬಗಳು? ಚಾಕೊಲೇಟ್ ಬೆಟ್ಟಗಳು ಗುರಿ ಮುಟ್ಟಿದೆ. ಬಿಸಿಯಾದ ಕೆಸರನ್ನು ಹೊರಹಾಕುವ ಪರ್ವತ ಯಾವುದು? ಕೆಸರು ಜ್ವಾಲಾಮುಖಿ, ಮಣ್ಣಿನ ಪರ್ವತ ಅಥವಾ ಸ್ಲೈಮ್ ಹಿಲ್? ಇದು ಕೆಸರು ಜ್ವಾಲಾಮುಖಿ.
ಹವಳದಿಂದ ಮಾಡಲಾದ ಉಂಗುರಾಕಾರದ ದ್ವೀಪ ಯಾವುದು? ದ್ವೀಪ ವೃತ್ತ, ಹವಳ ದ್ವೀಪ ಅಥವಾ ಹವಳದ ಉಂಗುರ? ಹವಳ ದ್ವೀಪ ಗುರಿ ಮುಟ್ಟಿದೆ. ಯಾವ ಒಣಕಲ್ಲಿನ ಭೂಮಿಯು ಅನೇಕ ವಿಚಿತ್ರ ಆಕಾರಗಳನ್ನು ಹೊಂದಿದೆ? ಖಾಲಿ ಭೂಮಿ, ಬ್ಯಾಡ್ಲ್ಯಾಂಡ್ಸ್ ಅಥವಾ ವಿಚಿತ್ರ ಭೂಮಿ? ಬ್ಯಾಡ್ಲ್ಯಾಂಡ್ಸ್ ಗುರಿ ಮುಟ್ಟಿದೆ. ಯಾವ ಉದ್ದನೆಯ ಸಮುದ್ರದ ಕೊಳ್ಳವು ಅತ್ಯಂತ ಕಡಿದಾದ ಬಂಡೆಗಳನ್ನು ಹೊಂದಿದೆ? ಸಮುದ್ರ ಕಣಿವೆ, ಫ್ಯೋರ್ಡ್ ಅಥವಾ ಸಾಗರ ಲೇನ್? ಫ್ಯೋರ್ಡ್. ಅದ್ಭುತ. ದೈತ್ಯ ಹೆಪ್ಪುಗಟ್ಟಿದ ಸಮುದ್ರದ ಅಲೆಯಂತೆ ಯಾವುದು ಕಾಣುತ್ತದೆ? ಉಬ್ಬರವಿಳಿತದ ಕಲ್ಲು, ಸರ್ಫ್ ಕ್ಲಿಫ್ ಅಥವಾ ವೇವ್ ರಾಕ್? ಇದು ವೇವ್ ರಾಕ್. ಒಂದು ಜ್ವಾಲಾಮುಖಿ ಕುಸಿದು ಬಿದ್ದ ಬೃಹತ್ ರಂಧ್ರ ಯಾವುದು? ಜ್ವಾಲಾಮುಖಿ ಬಟ್ಟಲು, ಕ್ಯಾಲ್ಡೆರಾ ಅಥವಾ ಪರ್ವತದ ಇಳಿಜಾರು? ಹೌದು, ಅದು ಕ್ಯಾಲ್ಡೆರಾ ಆಗಿತ್ತು. ಯಾವ ಶಿಲಾಸ್ತಂಭಗಳು ದೈತ್ಯ ಜೇನುಗೂಡುಗಳಂತೆ ಕಾಣುತ್ತವೆ? ಷಡ್ಭುಜಾಕೃತಿಯ ಬಂಡೆಗಳು, ಜೇನುಗೂಡಿನ ಕಲ್ಲುಗಳು ಅಥವಾ ಕಂಬದಂತಹ ಬಸಾಲ್ಟ್? ಕಂಬದಂತಹ ಬಸಾಲ್ಟ್ ಮಾಡಿದ್ದೀರಿ. ಮಡಗಾಸ್ಕರ್ನಲ್ಲಿರುವ ಚೂಪಾದ ಮುಳ್ಳಿನ ಬಂಡೆಗಳು ಯಾವುವು? ಸೂಜಿ ಬಂಡೆಗಳು, ಕಲ್ಲಿನ ಮುಳ್ಳುಗಳು ಅಥವಾ ಸಿಂಗಿ? ಇದು ಸಿಂಗಿ. ಹೆಪ್ಪುಗಟ್ಟಿದ ಉತ್ತರದಲ್ಲಿ ಯಾವ ಮಂಜುಗಡ್ಡೆಯ ಬೆಟ್ಟ ಬೆಳೆಯುತ್ತದೆ? ಪಿಂಗೋ ಐಸ್ ಬಂಪ್ ಅಥವಾ ಹಿಮದ ದಿಬ್ಬ? ಊಹಿಸಿದಿರಾ, ಅದು ಪಿಂಗೋ. ಮರುಭೂಮಿಯ ಗಾಳಿಯಿಂದ ಯಾವ ಶಿಲಾಶಿರವನ್ನು ಕೆತ್ತಲಾಗಿದೆ? ಯಾರ್ಡಾಂಗ್ ಗಾಳಿಯ ಚಾಕು ಅಥವಾ ಮರಳಿನ ಬ್ಲೇಡ್? ಉತ್ತರ ಯಾರ್ಡಾಂಗ್.
ಯಾವ ಪರ್ವತಗಳು ಅನೇಕ ಬಣ್ಣಗಳ ಪಟ್ಟೆಗಳನ್ನು ಹೊಂದಿವೆ? ಕಾಮನಬಿಲ್ಲಿನ ಪರ್ವತಗಳು, ಮೋಡದ ಪರ್ವತಗಳು ಅಥವಾ ಪಟ್ಟೆಯುಳ್ಳ ಬೆಟ್ಟಗಳು? ಇದು ಕಾಮನಬಿಲ್ಲಿನ ಪರ್ವತಗಳು. ಸಂಪೂರ್ಣವಾಗಿ ಮರಳಿನಿಂದ ಮಾಡಲ್ಪಟ್ಟ ಒಂದು ದೈತ್ಯ ಸಮುದ್ರ ಯಾವುದು? ಧೂಳಿನ ಸಾಗರ, ಮರಳು ಸಮುದ್ರ ಅಥವಾ ಬಂಡೆಯ ಸರೋವರ? ಮರಳು ಸಮುದ್ರ ಅಷ್ಟೇ. ಹರಿಯುವ ಬಿಸಿ ಲಾವಾದಿಂದ ಯಾವ ಸುರಂಗವು ಉಂಟಾಯಿತು? ನದಿಯ ಗುಹೆ, ಲಾವಾ ಟ್ಯೂಬ್ ಅಥವಾ ಭೂಮಿಯ ಸುರಂಗ? ಲಾವಾ ಟ್ಯೂಬ್ ಭಲೇ. ಯಾವ ಗುಹೆಗಳು ಕತ್ತಲೆಯಲ್ಲಿ ಹೊಳೆಯುವ ಛಾವಣಿಗಳನ್ನು ಹೊಂದಿವೆ? ಮಿಂಚುಹುಳು ಗುಹೆಗಳು, ಸ್ಫಟಿಕ ಗುಹೆಗಳು ಅಥವಾ ಸೂರ್ಯಕಾಂತ ಗುಹೆಗಳು? ಉತ್ತರ ಮಿಂಚುಹುಳು ಗುಹೆಗಳು. ಯಾವ ಶಂಕುವಿನಾಕಾರದ ಬಂಡೆಗಳು ಫೇರಿ ಮನೆಗಳಂತೆ ಕಾಣುತ್ತವೆ? ಮಾಂತ್ರಿಕನ ಟೋಪಿಗಳು, ದೈತ್ಯ ಕೋನ್ಗಳು ಅಥವಾ ಫೇರಿ ಚಿಮಣಿಗಳು? ಉತ್ತರ ಫೇರಿ ಚಿಮಣಿಗಳು. ಯಾವ ದೈತ್ಯ ಮರುಭೂಮಿಯ ವೃತ್ತವು ಕಣ್ಣಿನಂತೆ ಕಾಣುತ್ತದೆ? ಮರುಭೂಮಿಯ ಗುರಿ, ಸಹಾರಾದ ಕಣ್ಣು ಅಥವಾ ಭೂಮಿಯ ಸುಳಿ? ಸಹಾರಾದ ಕಣ್ಣು ಖಚಿತವಾಗಿ. ಯಾವ ಬಿಳಿ ಮೆಟ್ಟಿಲುಗಳು ಹತ್ತಿಯ ಕೋಟೆಯಂತೆ ಕಾಣುತ್ತವೆ? ಹಿಮದ ಮೆಟ್ಟಿಲುಗಳು, ಹತ್ತಿಕೋಟೆ ಅಥವಾ ಮೋಡದ ಕೊಳಗಳು? ಹತ್ತಿಕೋಟೆ ಖಚಿತವಾಗಿ. ಯಾವ ಬಂಡೆಯ ಗೋಪುರವು ಜ್ವಾಲಾಮುಖಿಯ ಪ್ರಾಚೀನ ಕೇಂದ್ರವಾಗಿದೆ? ಜ್ವಾಲಾಮುಖಿ ಪ್ಲಗ್, ಕಲ್ಲಿನ ಮರ ಅಥವಾ ಲಾವಾ ಶಿಖರ? ಜ್ವಾಲಾಮುಖಿ ಪ್ಲಗ್ ಗುರಿ ಮುಟ್ಟಿದೆ. ಯಾವ ಸಮತಟ್ಟಾದ ಭೂಮಿ ಒದ್ದೆಯಾದಾಗ ದೈತ್ಯ ಕನ್ನಡಿಯಾಗುತ್ತದೆ? ಗಾಜಿನ ಮರುಭೂಮಿ, ಕನ್ನಡಿ ಉಪ್ಪು ನೆಲ ಅಥವಾ ಆಕಾಶ ಸರೋವರ? ಕನ್ನಡಿ ಉಪ್ಪು ನೆಲ ಅಷ್ಟೇ.
ಯಾವ ದೈತ್ಯ ಒಂಟಿ ಬಂಡೆಯನ್ನು ಮಂಜುಗಡ್ಡೆ ಬಿಟ್ಟು ಹೋಗಿತ್ತು? ಹಿಮಶಿಲೆಯ ತುಣುಕು, ಬಿದ್ದ ಪರ್ವತ ಅಥವಾ ದೈತ್ಯ ಬೆಣಚುಕಲ್ಲು? ಹಿಮಶಿಲೆಯ ತುಣುಕು. ನೀವು ಗೆದ್ದಿದ್ದೀರಿ. ಯಾವ ಸರೋವರವು ವರ್ಣರಂಜಿತ ಚುಕ್ಕೆಗಳಿಂದ ತುಂಬಿದೆ? ಚುಕ್ಕೆಯುಳ್ಳ ಸರೋವರ, ಪೋಲ್ಕಾ ಡಾಟ್ ಕೊಳ ಅಥವಾ ಕಾಮನಬಿಲ್ಲಿನ ಹೊಂಡಗಳು? ಚುಕ್ಕೆಯುಳ್ಳ ಸರೋವರ. ನೀವು ಗೆದ್ದಿದ್ದೀರಿ. ಯಾವ ದೈತ್ಯ ಬಿರುಕು ಇಡೀ ಖಂಡವನ್ನು ವಿಭಜಿಸುತ್ತದೆ? ಸೂಪರ್ ಕಣಿವೆ, ರಿಫ್ಟ್ ಕಣಿವೆ ಅಥವಾ ಭೂಮಿಯ ಕಲೆ? ರಿಫ್ಟ್ ಕಣಿವೆ. ಸೂಪರ್. ಕರಗಿದ ಸುಣ್ಣದ ಕಲ್ಲಿನಿಂದ ಯಾವ ಕಡಿದಾದ ಬೆಟ್ಟಗಳು ಮಾಡಲ್ಪಟ್ಟಿವೆ? ಹಸಿರು ಶಿಖರಗಳು, ಹನಿ ಪರ್ವತಗಳು ಅಥವಾ ಕಾರ್ಸ್ಟ್ ಗೋಪುರಗಳು? ಮತ್ತು ಅದು ಕಾರ್ಸ್ಟ್ ಗೋಪುರಗಳು. ಯಾವ ಬಂಡೆಯು ಕೆಳಭಾಗದಲ್ಲಿ ತೆಳುವಾಗಿದೆ? ಅಣಬೆ ಬಂಡೆ, ಮೇಲ್ಭಾಗದಲ್ಲಿ ಭಾರವಾದ ಕಲ್ಲು ಅಥವಾ ತೆಳುವಾದ ಶಿಖರ? ಉತ್ತರ ಅಣಬೆ ಬಂಡೆ. ಬೂದು ಕಂಬಗಳಿಂದ ಮಾಡಿದ ಅರಣ್ಯದಂತೆ ಯಾವುದು ಕಾಣುತ್ತದೆ? ಕಲ್ಲಿನ ಅರಣ್ಯ, ಬಂಡೆಗಳ ತೋಟ ಅಥವಾ ಕಂಬಗಳ ಪ್ಯಾಚ್? ಸರಿಯಾದ ಉತ್ತರವೆಂದರೆ ಕಲ್ಲಿನ ಅರಣ್ಯ. ಒಬ್ಬ ದೈತ್ಯನಿಗೆ ದೈತ್ಯ ಹೆಜ್ಜೆಗಲ್ಲುಗಳಂತೆ ಕಲ್ಲುಗಳು ಯಾವುವು ಕಾಣುತ್ತವೆ? ಬಸಾಲ್ಟ್ ಕಂಬಗಳು, ದೈತ್ಯನ ಇಟ್ಟಿಗೆಗಳು ಅಥವಾ ಸಾಗರದ ಮೆಟ್ಟಿಲುಗಳು? ಬಸಾಲ್ಟ್ ಕಂಬಗಳು. ಅದ್ಭುತ. ಆಳವಾದ ಕಾಡಿನಲ್ಲಿ ಈಜುವ ತೂತು ಎಂದರೇನು? ಕಾಡಿನ ಕೊಳ, ಅರಣ್ಯದ ಬುಗ್ಗೆ ಅಥವಾ ಸೆನೋಟ್? ಸೆನೋಟ್ ತುಂಬಾ ಚೆನ್ನಾಗಿದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.